ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿ ಕಾಂಗ್ರೆಸ್ಗೆ. ಬಂಧುಗಳೇ, ಇವತ್ತೇನು ದ್ವೇಷದ ಭಾಷಣ ತಡೆ ಕಾಯ್ದೆಯನ್ನು ತಗೊಂಡು ಬಂದಿದ್ದಾರೆ, ಇದು ಬೇರೇನೂ ಅಲ್ಲ, ಕಾಂಗ್ರೆಸ್ ವಿರುದ್ಧ ಯಾರು ಕೂಡ ಮಾತಾಡಬಾರ್ದು. ಅದರಲ್ಲೂ ಸಿದ್ದರಾಮಯ್ಯನವರು, ಖರ್ಗೆ ಅವ್ರ ಬಗ್ಗೆ ಯಾರು ಮಾತಾಡಬಾರ್ದು. ಕಾಂಗ್ರೆಸ್ಸಿನ ಭ್ರಷ್ಟಾಚಾರ, ಇವರ ಕುತಂತ್ರ, ಇವರು ಮಾಡ್ತಾ ಇರುವಂತ ಕಳ್ಳ ದಂಧೆಗಳ ಬಗ್ಗೆ ಯಾರಾದ್ರೂ ಮಾತಾಡಿದ್ರೆ ಸಹಿಸ್ಕೊಳ್ಳಕ್ ಆಗೋದಿಲ್ಲ. ಕಾಂಗ್ರೆಸ್ನವರಿಗೆ ಬೆಂಕಿ ಬೀಳ್ತಾ ಇದೆ. ಇವ್ರು ಮಾಡ್ತಾ ಇರುವಂತ ಅನೈತಿಕತೆ, ಇವ್ರು ಮಾಡ್ತಾ ಇರುವಂತ ಅತ್ಯಾಚಾರಗಳು, ಇವ್ರು ಮಾಡ್ತಾ ಇರುವಂತ ಅಪಚಾರಗಳ ಬಗ್ಗೆ ಧ್ವನಿ ಎತ್ತಾ ಇದ್ರೆ ಅವರಿಗೀಗ ಮೈ ಉರ್ಕೊಂಡು, ಮೈ ಪರ್ಚ್ಕೊಂಡು ಇವತ್ತೇನು ಅಂದ್ರೆ ನೋಡ್ರಿ, ನಾವು ಮಾತಾಡ್ಬೇಕಾದ್ರೆ ಮೈಕ್ ಕೂಡ ಕೈ ಕೊಡ್ತಾ ಇದೆ. ಇದರಲ್ಲೂ ಕೂಡ ಕಾಂಗ್ರೆಸ್ ಕೈವಾಡ ಇದೆ, ಇದರಲ್ಲೂ ಕೂಡ ಕಾಂಗ್ರೆಸ್ ಕೈವಾಡ ಇದೆ. ಯಾಕಂದ್ರೆ ಯಾರು ಇವರೆಲ್ಲ ರಾಜ್ ಮಹಾರಾಜರ ಆಡಳಿತ ಅಂತ ತಿಳ್ಕೊಂಡಾರ ಇವ್ರು. ಯಾರು ರಾಜ್ ಮಹಾರಾಜರ ಆಡಳಿತ ಅಲ್ಲ ಇದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಪ್ರಕಾರ ನಡಿಬೇಕಾದಂತ ಸರ್ಕಾರ. ಆದ್ರೆ ಇಲ್ಲಿರುವಂತ ಮಂತ್ರಿಗಳು, ಇಲ್ಲಿರುವಂತ ಮುಖ್ಯಮಂತ್ರಿಗಳು ಇವ್ರು ಏನ್ ತಿಳ್ಕೊಂಡಾರ ಅಂದ್ರೆ, ನಾವು ರಾಜ ಮಹಾರಾಜರ ಮಕ್ಕಳು, ನಮಗ್ ಯಾರಿಂದು ಏನೂ ಮಾಡಕ್ಕಾಗಲ್ಲ, ಲೋಕಾಯುಕ್ತರು ಹಲ್ ಕಿತ್ತಾಕಿವಿ, ಪೊಲೀಸರು ದಂಡ ಕಿತ್ಕೊಂಡಿವಿ, ಯಾರು ನಮ್ಮ ಮುಂದೆ ಏನು ಮಾಡಕ್ಕಾಗಲ್ಲ, ಯಾರು ಕೂಡ ನಮ್ಮ ವಿರುದ್ಧ ಮಾತಾಡಬಾರ್ದು, ನಾವು ಮಾಡಿದ ಭ್ರಷ್ಟಾಚಾರ ಸಹಿಸ್ಕೋಬೇಕು, ನಮ್ಮ ನಾಯಕರು ಮಾಡಿರೋ ದಬ್ಬಾಳಿಕೆಗಳು ಸಹಿಸ್ಕೊಳ್ಬೇಕು, ಅವ್ರ ಹಿಂಬಾಲಕರು ಮಾಡೋ ಕಳ್ತನ ಸಹಿಸ್ಕೊಳ್ಬೇಕು, ಅವ್ರು ನಡೆಸ್ತಾ ಇರುವಂತ, ಅವ್ರ ಕಾರ್ಯಕರ್ತರು ನಡೆಸ್ತಾ ಇರುವಂತ ಜೂಜು ಅಡ್ಡೆಗಳ ಬಗ್ಗೆ ಯಾರು ಮಾತಾಡಬಾರ್ದು, ಅವ್ರು ಮಾಡ್ತಾ ಇರುವಂತ ಮರಳಿನ ಕಳ್ಳ ದಂಧೆ ಬಗ್ಗೆ ಯಾರು ಮಾತಾಡಬಾರ್ದು, ಅವರ ಲೀಡರ್ಗಳು ಮಾಡ್ತಾ ಇರುವಂತ ಅಕ್ಕಿ ವ್ಯಾಪಾರದ ಬಗ್ಗೆ ಯಾರು ಮಾತಾಡಬಾರ್ದು. ಇವ್ರು ತೀಸ್ಮಾರ್ಕರು, ಇವ್ರು ಅಲ್ಲೊಂದು ಇಲ್ಲೊಂದು ವಿರೋಧ ಪಕ್ಷದ ನಾಯಕರ ಮೇಲೆ ಕೇಸ್ ಮಾಡಿ ಏನ್ ತಾವು ಸಾಧ್ಯ ಅನ್ನಂಗ ನೀವು ಅಕ್ಕಿ ಮಾರ್ತೀರಿ, ನೀವು ಉಸ್ಕಿನ್ ಕೇಸ್ನಾಗಿದ್ದೀರಿ, ನಿಮ್ ಸರ್ಕಾರದಪ್ಪ, ನಿಮ್ಮದು ದಿನಾ ಮಂದಿ ರಾಜಾರೋಷವಾಗಿ ಮಾಡ್ತಾ ಇದ್ದಾರೆ, ಆದ್ರೆ ನೀವು ಕೇಸ್ ಮಾಡಲ್ಲ. ಯಾಕಂದ್ರ ಪೊಲೀಸರು ನಿಮ್ಮ ಆಳ್ಮಕ್ಕಳಾಗ್ಯಾರ, ಕಾಂಗ್ರೆಸ್ ಸರ್ಕಾರದ ಆಳ್ಮಕ್ಕಳಾಗಿ ಬಿಟ್ಟಿದ್ದಾರೆ ಇವರೆಲ್ಲ. ಅದಕ್ಕೆ ಬಿಜೆಪಿದವ್ರು ಏನೇ ಮಾತಾಡಿದ್ರಂದ್ರೆ ಅವ್ರಿಗೆ ಒಳಗ್ ಹಾಕ್ಬೇಕು. ಬರೀ ಬಿಜೆಪಿದವ್ರು ಅಲ್ಲ, ಪತ್ರಕರ್ತರು ಏನಾರ ಕಾಂಗ್ರೆಸ್ದವ್ರ ಬಗ್ಗೆ ಬರ್ದ್ರೆ ಅವ್ರಿಗೆ ಒಳಗ್ ಹಾಕ್ಬೇಕು. ಹಿಂದೆ ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿಯನ್ನು ಹೇರಿ ವಾಕ್ ಸ್ವಾತಂತ್ರ್ಯ, ಬರೆಯೋ ಸ್ವಾತಂತ್ರ್ಯ, ಸಭೆ ಸೇರುವ ಸ್ವಾತಂತ್ರ್ಯಗಳನ್ನ ಕಸ್ಕೊಂಡಿದ್ರು. ಇವರು ತುರ್ತು ಪರಿಸ್ಥಿತಿಯನ್ನು ಹೇರದೇನೆ ಈ ಕರ್ನಾಟಕದಲ್ಲಿ ಅದಕ್ಕಿನ ಘೋರವಾದ ಕಾನೂನು, ಅದಕ್ಕಿನ ಘೋರವಾದ ಕಾನೂನು. ಬೇರೆ ಅಲ್ಪಸಂಖ್ಯಾತರು ಏನ್ ಮಾತಾಡಿದ್ರು ನಡೀತದ, ಅವ್ರು ದ್ವೇಷ ಭಾಷಣ ಮಾಡಿದ್ರು ನಡೀತದ, ಒತ್ತಾಯದಿಂದ ಮತಾಂತರ ಮಾಡಿದ್ರು ನಡೀತದ, ಲವ್ ಜಿಹಾದ್ ಮಾಡಿದ್ರೆ ನಡೀತದ. ಆದ್ರೆ ಬಿಜೆಪಿದವ್ರು ಇದ್ರ ವಿರುದ್ಧ ದನಿ ಎತ್ತಿದ್ರಂದ್ರ ಅದು ದ್ವೇಷ ಭಾಷಣ ಆಗ್ತದೆ. ಇದು ಹೆಂಗ್ರಿ ಇದು? ಇದ್ಯಾ ಕಾನೂನು? ಇದ್ಯಾ ಕಾನೂನು ಗೊತ್ತಾಗ್ತಾ ಇಲ್ಲ. ಇದೊಂದು ಅಂಧ ಕಾನೂನು, ಇದು ಗರ್ವದಿಂದ ಮಾಡಿರುವಂತ ಕಾನೂನು. ಗರ್ವ ಭಂಗ ಆಗೋದಿದೆ ಸ್ವಲ್ಪ ದಿನಗಳಲ್ಲಿ. ಜನ ಸಿದ್ಧರಾಗಿದ್ದಾರೆ, ನಿಮ್ಮನ್ನ ಬೀದಿಗೆ ತಂದು ಬತ್ಲೆ ಮಾಡೋರಿದ್ದಾರೆ. ಕಾಂಗ್ರೆಸ್ ನಾಯಕರು ಇನ್ನಾದ್ರೂ ಎಚ್ಚೆತ್ಕೊಳ್ಳದೆ ಇದ್ರೆ ಈ ಒಂದು ದ್ವೇಷ ವಿರೋಧಿ ಕಾನೂನು ಅನ್ನುವಂತ ಮಾತನ್ನ ನೀವೇನು ತಂದಿದ್ದೀರಲ್ಲ, ಇದು ವಿರೋಧ ಪಕ್ಷಗಳನ್ನ ಕಟ್ಟಿ ಹಾಕುವಂತ, ನಿಮ್ಮ ಕಳ್ಳ ದಂಧೆಗಳನ್ನ ಮುಚ್ಚಿಕೊಳ್ಳುವಂತ ಕಾನೂನು ಇದು. ಇದು ಯಾವುದು ಜನರಿಗೆ ಒಳ್ಳೇದಾಗ್ಲಿ ಅನ್ನುವಂಥ ಕಾನೂನಲ್ಲ. ಅಲ್ಪಸಂಖ್ಯಾತರು ರಾಜಾರೋಷವಾಗಿ ಮತಾಂತರ ಮಾಡ್ಲಿ, ಲವ್ ಜಿಹಾದ್ ಮಾಡ್ಲಿ ಅಂತ ತಂದಿರೋ ಕಾನೂನು. ನಿಮ್ ಕಾರ್ಯಕರ್ತರು ರಾಜಾರೋಷವಾಗಿ ಕಳ್ಳತನ ಮಾಡ್ಲಿ, ಜೂಜು ಅಡ್ಡೆಗಳನ್ನ ನಡೆಸಲಿ, ಅವ್ರಿಗೆ ಸಪೋರ್ಟ್ ಆಗಿ ಇರ್ಲಿ ಈ ಕಾನೂನು. ಯಾಕಂದ್ರ ಯಾರ ಹಿಂಗ್ ಮಾಡಕತ್ತಾರ ನೋಡ್ರಿ ಅಂದ್ರಪ್ನೆ ಇದು ದ್ವೇಷದ ಭಾಷಣ ಅದ, ಇದು ದ್ವೇಷದ ಮಾತಾಡ್ಲತ್ತಾರ ಅಂತೇಳಿ ಒಳಗ್ ಹಾಕ್ಬೇಕು. ಬ್ಯಾನಿ ಬೀಳಕತ್ತ. ನಾವ್ ಒಂದಿಷ್ಟು ಮಂದಿ ನಾಯಕರು ಕಾಂಗ್ರೆಸ್ಸಿನ ವಿರುದ್ಧ ಮಾತಾಡಕ್ ಶುರು ಮಾಡಿದ್ಮೇಲೆ ಅವ್ರಿಗೆ ಉರಿಲೇಕತ್ತದ. ಅದಕ್ಕೆ ಹೆಂಗಾರ ಮಾಡ್ಬೇಕು. ಇವ್ರು ಇದಕ್ಕೂ ಎಲ್ಲರ ಮೇಲೆ ಕೇಸ್ ಹಾಕಿದ್ರು ಇವ್ರು ಅಂಜಂಗಿಲ್ಲ ಆಗ್ಯಾರಲ್ಲ, ಹೆಂಗಾರ ಮಾಡ್ಬೇಕು ಇನ್. ಯಾಕಂದ್ರೆ ಇನ್ ಸ್ವಲ್ಪ ದಿನಗಳು ಎಣಸ್ಲಕತ್ತದ ಈ ಸರ್ಕಾರ, ದಿನಗಳು ಎಣಸ್ಲಕತ್ತ, ಚಟ್ಟ ಕಟ್ಲಕ್ಕೆ ಜನ ತಯಾರಾಗ್ಯಾರ. ಅದಕ್ಕೆ ಹೆಂಗಾರ ಮಾಡ್ಬೇಕು, ಜನರಿಗೆ ಭಯದ ವಾತಾವರಣ ಮೂಡಿಸ್ಬೇಕು. ಏ ತಮ್ಮ, ನೀವೇನು ಕಾಂಗ್ರೆಸ್ ಸರ್ಕಾರದವ್ರು ಭಯದ ವಾತಾವರಣ ಮೂಡ್ಸ್ಲಕ್ ಹೊಂಟಿರಲ್ಲ, ನೀವೇಟು ಭಯದ ವಾತಾವರಣ ಮೂಡಿಸ್ತೀರಿ, ಜನ ಅಷ್ಟೇ ಪುಟದೆದ್ದು ಬಂದು ಮತದಾನ ಮಾಡಿ ನಿಮ್ಮನ್ನ ಶಾಶ್ವತವಾಗಿ ಮನೆಯಲ್ಲಿ ಕೂರ್ಸೋದು ಪಕ್ಕ ಅನ್ನುವಂತ ಮಾತು ಈ ಸಂದರ್ಭದಲ್ಲಿ ಹೇಳ್ತೀವಿ. ಇವತ್ತೇನು ಈ ಜನ ವಿರೋಧಿ ಕಾನೂನು, ವಿರೋಧ ಪಕ್ಷಗಳ ದನಿಯನ್ನ ಅಡಗಿಸುವಂತ ಕಾನೂನು, ಬಹುಸಂಖ್ಯಾತರ ದನಿಯನ್ನ ಅಡಗಿಸುವಂತ ಕಾನೂನಿದೆ. ಇದಕ್ಕೆ ನಾವು ಧಿಕ್ಕಾರ ಹೇಳ್ತೀವಿ. ಇದನ್ನು ತಕ್ಷಣ ವಿರೋಧ ವಾಪಸ್ ತೆಕ್ಕೋಬೇಕು. ಮಾನ್ಯ ರಾಜ್ಯಪಾಲರು ಈ ಒಂದು ಇದಕ್ಕೆ ಸಹಿ ಹಾಕಬಾರ್ದು ಅಂತೇಳಿ ನಾವು ವಿನಂತಿಯನ್ನು ಮಾಡ್ತೀವಿ. ಇದನ್ನ ತಕ್ಷಣ ಬೇಷರತ್ತಾಗಿ ಸರ್ಕಾರ ಇದನ್ನು ವಾಪಸ್ ತಕೊಂಡು ತನ್ನ ಮಾನ ಮರ್ಯಾದೆ ಉಳಿಸ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಆಗ್ರಹವನ್ನು ಮಾಡ್ತೀವಿ. ಈ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.